ನೇರವಾಗಿ ನಾನು ಆಡಿಯನ್ಸಿಗೂ ನಾನು ಹೇಳಬೇಕು ಅಂತಂದರೆ, ಈಗ ನಮ್ಮ ಕರ್ನಾಟಕದಲ್ಲಿರೋರು ಎಲ್ಲರೂ ಕೂಡ ಕರ್ನಾಟಕ ಒಬ್ಬ ಯೋಗಿ ಬೇಕು ಯೋಗಿ ಬೇಕು ಅಂತಾರೆ. ಆಮೇಲೆ ಅಲ್ಲಿ ಪವನ್ ಕಲ್ಯಾಣವನ್ನು ಇದು ಮಾಡಿದ ಕೂಡಲೇ ಅವ್ರದ್ದು ಹೋರಾಟ ಮಾಡಿದ ಕೂಡಲೇ ಪವನ್ ಕಲ್ಯಾಣ್ ಎಂಥ ಲೀಡ್ರು ನಿಮಗೆ ನೋಡಿ, ಇವಾಗ 6 ತಿಂಗಳೊಳಗಡೆ ಪವನ್ ಕಲ್ಯಾಣ್ ಇವತ್ತು ಎಂಥ ಸ್ಟಾರ್ ಆದರು. ಆಯಿತು, ಪವನ್ ಕಲ್ಯಾಣ್ ಬಗ್ಗೆ ಆ ಥರ ಮಾತುಗಳು ಆಡ್ತಾರೆ. ಅಣ್ಣಾಮಲೈ ಅಂದ ಕೂಡಲೇ ತಮಿಳುನಾಡಲ್ಲಿ ಒಂದು ಸಂಚಲನ ಮೂಡಿಸಿ ಕಾರ್ಯಕರ್ತರಿಗೆ ಉತ್ಸಾಹ ಬಂತು. ಈಗ ಕರ್ನಾಟಕದ ಕಾರ್ಯಕರ್ತರು ಯೋಗಿ ಅಂತ ಯಾಕೆ ಹೇಳ್ತಾರೆ, ಯಾಕೆ ಪವನ್ ಕಲ್ಯಾಣ್ ಅಂತಾರೆ, ಯಾಕೆ ಅಣ್ಣಾಮಲೈ ಅಂತಾರೆ? ಅದ್ರ ಜೊತೆಗೆ ನೀವು ಇತ್ತೀಚೆಗೆ ಮಹಾರಾಷ್ಟ್ರ ಚುನಾವಣೆ ತೆಗೆದು ನೋಡಿ, ದೇವೇಂದ್ರ ಫಡ್ನವೀಸ್ ಯಾವ ರೀತಿ ಹೋರಾಟವನ್ನು ಮಾಡಿದರು ಅಂದರೆ ಅವರ ಮಾತುಗಳು ನೋಡಿ. ಅಲ್ಲಿ ಯೋಗಿಯವ್ರನ್ನ ಕರೆಸಿದ್ರು, ಯೋಗಿಯವ್ರದ್ದು ಬಟಂಗೆ ತೋ ಕಟಂಗೆ, ಮೋದಿಯವ್ರ ಬಾಯಲ್ಲೇ ಏಕ್ ಹೇತೋ ಸೇಫೆ ಅಂತ ಬಂತು. ಅದರಲ್ಲಿ ಹಿಂದುತ್ವದ ವಿಚಾರವಾಗಿ ಭಾಳ ನಿಮಗೆ ಕ್ಲಾರಿಟಿಯನ್ನು ಇಟ್ಕೊಂಡು ದೇವೇಂದ್ರ ಫಡ್ನವೀಸು ನಾವು ಒಂದಾಗಿರಬೇಕು ಅನ್ನೋದನ್ನು ತಗೊಂಡೋದ್ರು. ಇದು ತಗೊಂಡಾದಾಗ ಏನಾಯಿತು, ಇವತ್ತು ದೇವೇಂದ್ರ ಫಡ್ನವೀಸು ಕೂಡ ಇನ್ನೊಬ್ಬ ಹಿಂದೂ ಐಕಾನ್ ಆಗಿಬಿಟ್ಟು ಇವತ್ತು ಎಮರ್ಜ್ ಆಗಿದ್ದಾರೆ.
ಆಯಿತು, ಆಮೇಲೆ
ನಿಮಗೆ ಮಹಾರಾಷ್ಟ್ರದಲ್ಲಿ, ಆಂಧ್ರ ಪ್ರದೇಶದಲ್ಲಿ, ಉತ್ತರ ಪ್ರದೇಶದಲ್ಲಿ ಒಬ್ಬ ಠಾಕೂರ್ ಜನಾಂಗ ಸೇರಿಕೊಂಡು ಸಣ್ಣ ಸಮುದಾಯ, ಭಾಳ ದೊಡ್ಡ ಸಮುದಾಯ ಅಲ್ಲ, 8-9% ಇರ್ಬೋದು ಅವರು. ಆ ಸಮುದಾಯ ಎರಡನೇ ಸರಿ ಮುಖ್ಯಮಂತ್ರಿ ಆಗ್ತಾರೆ. ಆ ಊರಲ್ಲಿರುವಷ್ಟು ಪ್ರಪಂಚದಲ್ಲಿರೋ ಎಲ್ಲ ಜಾತಿ ಇದ್ದಾವೆ, ಮುಸಲ್ಮಾನರ ಸಂಖ್ಯೆ ಅಷ್ಟಿದೆ. ಇದ್ರ ಮಧ್ಯದಲ್ಲಿ 20% ಮುಸಲ್ಮಾನರನ್ನ ಇಟ್ಕೊಂಡ್ಬಿಟ್ಟು ಠಾಕೂರ್ 9% ಇರೋವಂಥವ್ರು. ಆಮೇಲೆ ಅಲ್ಲಿ SC ಸಮುದಾಯನೂ ಅಷ್ಟು ಇದಿದೆ. ಒಬ್ಬ ಠಾಕೂರ್ ಎರಡನೇ ಸರಿ ಮುಖ್ಯಮಂತ್ರಿ ಆಗ್ತಾನೆ, ಈಗ ದೇಶದ ಪ್ರಧಾನಿ ಆಗಬಹುದು ಅನ್ನೋ ಒಂದು ಭಾವನೆ ಸೃಷ್ಟಿಯಾಗಿದೆ. ನಿಮಗೆ ಮಹಾರಾಷ್ಟ್ರದಲ್ಲಿ 33% ಮರಾಠಾಸ್ ಇದ್ದಾರೆ. ಕರ್ನಾಟಕದಲ್ಲಿ ಪ್ರಬಲ ಜಾತಿಗಳು ಅಂತ ಹೇಳ್ಕೊಳ್ತೀನಿ, ಒಕ್ಕಲಿಗರು ಎಷ್ಟಿರ್ಬೋದು, ಒಂದು 10-12% ಇದ್ದಾರೆ, ಲಿಂಗಾಯತರು ಎಷ್ಟಿರ್ಬೋದು, 15% ಇರ್ಬೋದಾ? ಇವ್ರು ಎರಡು ಸಮುದಾಯಕ್ಕಿಂತ ಸಾವಿರ ಜಾಸ್ತಿ ಇದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ಆ ಜಾತಿ ಗಣತಿಯಲ್ಲಿ ತೋರಿಸ್ತಾ ಇದ್ದಾರೆ. ಆಯಿತು, ಈ ಎರಡು ಸಮುದಾಯಗಳನ್ನು ನಾವು ಅಧಿಕಾರಕ್ಕೋಸ್ಕರ ಹೋರಾಟ ಮಾಡಿದ್ರೆ ನಾನು ಹೇಳ್ತೀನಿ, ನಾನೊಬ್ಬ ಹಿಂದೂವಾಗಿ ಬಂದಿಲ್ಲಿ ಕೂತ್ಕೊಂಡಿದ್ದೀನಿ, ನಾನೊಬ್ಬ BJP ಕಾರ್ಯಕರ್ತಾಗಿ ನಾನು ರಾಷ್ಟ್ರೀಯತೆಗೆ ಬದ್ಧತೆಯನ್ನು ಇಟ್ಕೊಂಡ್ರು ನಾನು ಬಂದು ಕೂತೀನಿ. ನಾನು ಯಾವ ಜಾತಿ ವಿಚಾರಕ್ಕೂ ಹೋಗೋಣಲ್ಲ, ನನ್ನನ್ನು ಯಾರು ಜಾತಿಯಿಂದಲೂ ಗುರುತಿಸಲ್ಲ. ನಾನು ಕೇಳೋದೇನು ಅಂತಂದರೆ, ಕರ್ನಾಟಕ ಮೊದಲು ಹೇಳಿ ಕೇಳಿ
ಅಲ್ಲ, what do exactly mean? ಉತ್ತರ ಪ್ರದೇಶಕ್ಕೊಬ್ಬ ಯೋಗಿ ಇದ್ದಾರೆ, ದೇವೇಂದ್ರ ಫಡ್ನವೀಸ್ ಹಿಂದುತ್ವವನ್ನು ಪ್ರತಿಪಾದಿಸ್ತಾ ಇದ್ದಾರೆ, ಈ ಕಡೆ ಬೇರೆ ಬೇರೆ ರಾಜ್ಯಗಳಲ್ಲಿ ಅಣ್ಣಾಮಲೈ ಇದ್ದಾರೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಪವನ್ ಕಲ್ಯಾಣ್ ಇದ್ದಾರೆ.
ಅಣ್ಣಾಮಲೈ ಇದ್ದಾರೆ, ಪವನ್ ಕಲ್ಯಾಣ್ ಇದ್ದಾರೆ.
ಹಂಗೆ ಕರ್ನಾಟಕಕ್ಕೆ ಯತ್ನಾಳ್ ಆಗಬೇಕು ಅಂತನಾ?
ನನಗೆ
ಬೇಕಂಗ್ ಕೂತ್ಗಳಲ್ಲಿ ನೀನ್ ಗೆದ್ರೆ ತಾನೆ.
ಒಂದು ಹೇಳ್ತೀನಿ, ಈಗ ಯತ್ನಾಳ್ರನ್ನ ಒಂದು ಹೇಳ್ತೀನಿ, ಯತ್ನಾಳ್ರನ್ನ ಇವತ್ತು ಈಗ ಯಾರನ್ನೊಬ್ರು ಲಿಂಗಾಯತ್ ಸ್ಟ್ರಾಂಗ್ ಮ್ಯಾನ್ ಅಂತಾರೆ, ಏಯ್ ಒಕ್ಕಲಿಗ ಸ್ಟ್ರಾಂಗ್ ಮ್ಯಾನ್.
ಹ್ಞೂ ಹ್ಞೂ
ನೀವು Lingayat strong man, Vokkaliga strong man ಹಿಂದೂಗಳಿಗೆ represent ಮಾಡಿ ನೀವು.
ಹ್ಞೂ ಅಲ್ಲಿ ಯತ್ನಾಳ್ರೋಗಿ ಪಂಚಮಸಾಲಿ ಹೋರಾಟದಲ್ಲಿ ಕೂತ್ಕೋತಾರಲ್ರಿ, ಉಪಜಾತಿ ಹೋರಾಟದಲ್ಲಿ ಇರ್ತಾರೆ ಅವರು.
ಆಯ್ತು, ಅಲ್ಲ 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 ಉಪಜಾತಿ
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಅದು ಅವ್ರದ್ದು ಪಾಲಿಟಿಕ್ಸ್ ಬಗ್ಗೆ ನಾನು ಹೇಳೋಕ್ಕೋಲ್ಲ. ಈಗ ಅವರು ಆ ಹೋರಾಟದಲ್ಲಿ ಅವ್ರು ಭಾಗಿಯಾಗಲಿ, ಈಗ ಅವರದ್ದು ನಾಮ ಇಟ್ಕೊಂಡಿರ್ತಾರೆ, ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ, ಹಿಂದುತ್ವದ ವಿಚಾರ ಹೋದಾಗ ಬರ್ತಾರೆ. ಹಾಗಾಗಿ ಆ ಸಮುದಾಯದಲ್ಲಿ ಹಿಂದುತ್ವದ ಬಗ್ಗೆ ಪ್ರಖರವಾಗಿ ಮಾತಾಡುವ ವ್ಯಕ್ತಿ ಅಂತ ಜನ ಇವತ್ತು ಗುರುತಿಸ್ತಾ ಇದ್ದಾರೆ ಅವರನ್ನು. ಆಯಿತಾ? ಕರ್ನಾಟಕದ ವಿಚಾರ ಬಂದಾಗ ಮಹಾರಾಷ್ಟ್ರದಲ್ಲಿ ದೇವೇಂದ್ರ ಫಡ್ನವೀಸು, ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಹಿಂದುತ್ವವನ್ನು ಇಟ್ಕೊಂಡು ಸತತವಾಗಿ ಮಹಾರಾಷ್ಟ್ರದಲ್ಲಿ ಮೂರನೇ ಸರಿ ಅಧಿಕಾರಕ್ಕೆ ಬರ್ತಾ ಇದ್ದಾರೆ, ಉತ್ತರ ಪ್ರದೇಶದಲ್ಲಿ ಎರಡನೇ ಸರಿ ಅಧಿಕಾರಕ್ಕೆ ಬಂದಿದ್ದಾರೆ ಅಂತಂದರೆ ಕರ್ನಾಟಕ ಅವರೆರಡೂ ಸ್ಟೇಟಿಗಿಂತ ಬೆಟರ್ ಇದು. ಯಾಕೆಂತಂದರೆ ಹಿಂದೂ ನಮಗೆ 1960ಸಲ್ಲೇ ಸಂಘದ ಕಾರ್ಯಕರ್ತರುಗಳು ಅವತ್ತು ಅವರು ಪ್ರಾಮಾಣಿಕತೆಯಿಂದ ಯೋಗ್ಯತೆ ಆಧಾರದ ಮೇಲೆ ಗೆದ್ದು ಬಂದಂಥವ್ರು. 83ನಲ್ಲೇ AK ಸುಬ್ಬಯ್ಯನವರು ಇದ್ದಂಥ ಸಮಯ 18 ಸೀಟ್ ಗೆದ್ದಿದ್ದ ಅಂತ ಒಂದು ಊರು. ಇಲ್ಲಿ ಯಾಕೆ ನಾವು ಗೆಲ್ಲಕ್ಕಾಗಲ್ಲ? ಈ ಹಿಂದುತ್ವನ ಬೈಂಡಿಂಗ್ ಫೋರ್ಸ್ ಆಗಿ ಯಾಕೆ ಇಟ್ಕೊಳಕ್ಕೆ ಹೋಗಲ್ಲ? ಯಾಕೆ ಕರ್ನಾಟಕ ಪಾಲಿಟಿಕ್ಸಿಗೆ ಒಬ್ಬ ಒಕ್ಕಲಿಗ ಸ್ಟ್ರಾಂಗ್ ಮ್ಯಾನ್ ಬೇಕು, ಯಾಕೆ ಒಬ್ಬ ಲಿಂಗಾಯತ್ ಸ್ಟ್ರಾಂಗ್ ಮ್ಯಾನ್ ಬೇಕು, ಯಾಕೆ ಇವ್ರಿಗೆ ಜಾತಿ ಬೇಕು? 33% ಇರುವಂಥ ಮರಾಠರ ಕೈಲೇ ಏನೂ ಮಾಡೋಕ್ಕಾಗಲಿಲ್ಲ, ಅವರನ್ನು ಕೂಡ ಹಿಂದೂಗಳಾಗಿ ಬರಲಿಲ್ವ? ಇವತ್ತು ನಾವೆಲ್ಲ ಹೊಡೆದ್ರೆ ನಾವು ಮುಗಿತೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಾಯ್ತಲ್ವಾ? ಹಾಗಿರ್ಬೇಕಾದ್ರೆ ಸಮುದಾಯವನ್ನು ಇಟ್ಕೊಂಡು ಒಂದೊಂದು ಜಾತಿಗಳನ್ನ ಇಟ್ಕೊಂಡು ಆ ಜಾತಿಯ ರೆಪ್ರೆಸೆಂಟೇಟಿವ್ಸ್ ನಾವು ಅಂತ ಹೇಳ್ಬಿಟ್ಟು ಟಾಪ್ ಪೋಸ್ಟನ್ನು ಕ್ಲೈಮ್ ಮಾಡುವಂಥ ಮನಸ್ಥಿತಿ ಯಾಕೆ?
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ನಾವೆಲ್ಲ ಹಿಂದೂಗಳು ಹೋಗೋಣ. ನಂದು ಹೋರಾಟ ಏನಿದ್ರು ಕೂಡ ಹಿಂದುತ್ವಕ್ಕೋಸ್ಕರ ಯಾವುದೋ ಊರೊಳಗಡೆ ಸಣ್ಣ ವಿಚಾರ ಆಯಿತು ಅಂದ್ರೂ ಅಲ್ಲಿಗೂ ಹೋಗ್ತೀನಿ. ಅಲ್ಟಿಮೇಟ್ಲಿ BJP ಬೇಕಾಗಿರೋದು ಹಿಂದುತ್ವನೇ ಹೊರತು ಈ ಜಾತಿಗಳಲ್ಲ. ಇದು ಗೌಡ್ರ ಪಾರ್ಟಿನೂ ಹೋಗೋದು ಬೇಡ, ಲಿಂಗಾಯತರ ಪಾರ್ಟಿನೂ ಹೋಗೋದು ಬೇಡ, ಬ್ಯಾಕ್ವರ್ಡ್ ಪಾರ್ಟಿನೂ ಹೋಗೋದು ಬೇಡ, ಯಾವ ಪಾರ್ಟಿನೂ ಹೋಗೋದು ಬೇಡ. ಇದು ಸಮಸ್ತ ಹಿಂದೂಗಳ ಪಾರ್ಟಿ ಆಗಿರ್ಬೇಕು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇಲ್ಲಿ ಯಾರೇ ಬಂದು ಲೀಡರ್ಶಿಪ್ ಅವ್ರವ್ರ ಯೋಗ್ಯತೆ ಮೇಲೆ ಅವ್ರವ್ರ ಅದೃಷ್ಟ ಹಣೆ ಬರ ಎಲ್ಲ ಇರುತ್ತೆ, ಅದ್ರ ಮೇಲೆ ಅವರಿಗೆ ಸ್ಥಾನಮಾನಗಳು ಲಭಿಸ್ತವೆ. ಮೇಲ್ಗಡೆ ಟಾಪ್ ಪಾರ್ಟಿ ಟಾಪ್ ಬ್ರಾಸು ನೋಡ್ತಿರ್ತದೆ. ಆದರೆ ಪಾರ್ಟಿ ನಮ್ದು, ಪಾರ್ಟಿ ಯಾರ್ದು ಕೂಡ ಜಾಗೀರ್ ಅವ್ರದ್ದು ಅಲ್ಲ, ಅದು ಅಂದರೆ ಅವ್ರದ್ದು ಏನು ಇನ್ಹೆರಿಟ್ ಮಾಡ್ಕೊಳ್ಳಲ್ಲ.
ಸೊ ಇಷ್ಟೊತ್ತು
ಈ ಪಾರ್ಟಿನ ನಾವು ಬೆಳೆಸಬೇಕು ಅಂತ ಎಲ್ಲ ಸಂಘಟಿತವಾಗಿ ಹೋರಾಟ ಮಾಡಬೇಕು. ಇವತ್ತು ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಅಜಿತ್ ಪವಾರು, ಏಕನಾಥ್ ಶಿಂದೆ ಎಲ್ಲರೂ ಇಟ್ಕೊಂಡು ಚುನಾವಣೆಯಲ್ಲಿ 231 ಸೀಟ್ ಬಂದಾದ್ಮೇಲೂ ಕೂಡ ಹತ್ತತ್ತು ದಿನ ಮುಖ್ಯಮಂತ್ರಿ ಆಗೋಕ್ಕೆ ಕಾಯ್ತಾರೆ ದೇವೇಂದ್ರ ಫಡ್ನವೀಸ್ ಅಂತಂದರೆ, 2019ರಲ್ಲೂ ಕೂಡ 104 ಸೀಟು ನನಗೆ ಗೊತ್ತಿರೋ ಪ್ರಕಾರವಾಗಿ ಗೆದ್ದಿದ್ರು. ಆವಾಗ ಶಿವಸೇನೆ ಅವರು ಕೈಕೊಟ್ಟಿರುವಾಗ ಯಾರು ಅವತ್ತು ಸರ್ಕಾರ ಮಾಡ್ಬೋದಿತ್ತು. ಅವತ್ತು ಮನುಷ್ಯ ಆ ನೋವನ್ನು ನುಂಗ್ಕೊಂಡು ಮತ್ತೆ ಸತತವಾಗಿ ಕೆಲಸ ಮಾಡಿಬಿಟ್ಟು ಯಾರು ಹಿಂಗೆ ದೋಖಾ ಬಾಗದ್ರಲ್ಲ ಅದೇ ಪಾರ್ಟಿನ ಹೊಡೆದಾಕಿದ್ರು. ಆಮೇಲೆ ಮರಾಠ ಫ್ಯಾಕ್ಟ್ರಿನ ಇಟ್ಕೊಂಬಿಟ್ಟು ಇವರು ಜಾತಿನ ತಗೊಂಬರೋಕೆ ಹೋದಾಗ ಅದು ಅಜಿತ್ ಪವಾರ್ನ ತಗೊಂಬಂದರು. ಈ ರೀತಿ ಸ್ಟ್ರಾಟಜೈಸ್ ಮಾಡಿಬಿಟ್ಟು ಒಂದು ಪಾರ್ಟಿನ ಬಿಲ್ಡ್ ಮಾಡಿದ ಮನುಷ್ಯ ಇವತ್ತು. ನನಗೆ ದೇವೇಂದ್ರ ಫಡ್ನವೀಸ್ ನನಗೆ ಬ್ರಾಹ್ಮಣ ಕಾಣಲ್ಲ, ದೇವೇಂದ್ರ ಫಡ್ನವೀಸ್ ಒಬ್ಬ ಹಿಂದೂ ಆಗಿ ಕಾಣ್ತಾರೆ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಯೋಗಿ ಆದಿತ್ಯನಾಥ್ ಒಬ್ಬ ಠಾಕೂರ್ ಆಗಿ ಕಾಣಲ್ಲ, ಯೋಗಿ ಆದಿತ್ಯನಾಥ್ ಒಬ್ಬ ಹಿಂದೂ ಪ್ರೊಟೆಕ್ಟರ್ ಆಗಿ ನನಗೆ ಕಾಣಿಸ್ತಾರೆ. ಹಾಗಾಗಿ ಅವರಿಗೆ ಇವತ್ತು ಜನಮಾನಸದಲ್ಲಿ ಸ್ಥಾನಮಾನ ಸಿಗ್ತಾರೆ. ಅವರ ರಾಜ್ಯದ ಗಡಿಗಳ ಆಚೆಗೂ ಕೂಡ ನಮ್ಮ ಕಾರ್ಯಕರ್ತರು ಅವರಿಂದ ಪ್ರೇರಿತರಾಗ್ತಾರೆ, ಅವ್ರ ಬಗ್ಗೆ ಒಂದು ಪ್ರೀತಿ ಭಾವನೆಯನ್ನು ಬಳಸ್ಕೊಂಡಿದ್ದಾರೆ. ಹಾಗಿರ್ಬೇಕಾದ್ರೆ ಅದೇ ಹಿಂದುತ್ವದ ಆಧಾರದ ಮೇಲೆ ಕರ್ನಾಟಕದಲ್ಲೂ ನಾವು ಯಾಕೆ ಈ ಪಾರ್ಟಿಯನ್ನು ಕಟ್ಟಬಾರ್ದು, ನಾವು ಕೂಡ ಆ ಪ್ರೀತಿ, ನಮ್ಮ ಕಾರ್ಯಕರ್ತರ ಪ್ರೀತಿಯನ್ನು ನಾವು ಯಾಕೆ ಗಳಿಸ್ಕೊಳಕ್ಕೆ ಹೋಗಬಾರ್ದು? ನನ್ನ ಜೊತೆ ನನ್ನ ಹಿಂದೆ ಬರೀ ಒಕ್ಕಲಿಗರು ಇರಬೇಕು, ಲಿಂಗಾಯತರು ಇರಬೇಕು, ಬೆಸಿ ಇರಬೇಕು, ST ಇರಬೇಕು, ಇವರು ಇದ್ದು ನನ್ನ ಜಾತಿನ ಇಟ್ಕೊಂಡ್ಬಿಟ್ಟು ನಾನು ಮಂತ್ರಿ ಸ್ಥಾನ ತಗೋತೀನಿ, ಮುಖ್ಯಮಂತ್ರಿ ಸ್ಥಾನ ತಗೋತೀನಿ, ಈ ಹೋರಾಟ ಬೇಡ.
ನಮಗೆ ಬೇಕಾಗಿರುವಂಥದ್ದು ಹಿಂದುತ್ವದ ಆಧಾರದ ಮೇಲೆ, ನಮ್ಮ ಯೋಗ್ಯತೆ ಅದೃಷ್ಟದ ಮೇಲೆ ಕೇಂದ್ರದವರು ಯಾರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡ್ತಾರೋ, ಇನ್ನೊಂದು ಸ್ಥಾನ ಕೊಡ್ತಾರೋ, ಮಂತ್ರಿ ಸ್ಥಾನ ಕೊಡ್ತಾರೋ ಕೊಡಲಿ.
ಓಕೆ.
ಆದರೆ ನಮ್ಮ ಗುರಿ, ಸಂಕಲ್ಪ, ಉದ್ದೇಶ ಅನ್ನೋದು ಹಿಂದುತ್ವಕ್ಕೆ ನಮ್ಮ ಬದ್ಧತೆ ಆಗಿರಬೇಕು. ಅದನ್ನಷ್ಟೇ ನಾನು ಹೇಳಕ್ಕೆ ಬಯಸ್ತೇನೆ.
ಅಷ್ಟೇ.